ನಾವೇನು ಮಾಡ್ತೀವಿ ಬುದ್ಧನಿಗೂ ಜೀವನದಲ್ಲಿ ಕಷ್ಟ ಬಂತು ದುಃಖ ಬಂತು ಬರಲಿಲ್ಲೇನು ಅವ ದುಃಖ ಬುದ್ಧನಿಗೂ ನಮಗೂ ವ್ಯತ್ಯಾಸ ಏನು ಅಂದ್ರೆ ಬುದ್ಧ ದುಃಖ ಯಾಕೆ ಬಂತು ಅಂತ ತಿಳ್ಕೊಳ್ಳಕ್ಕೆ ಮನೆ ಬಿಟ್ಟ ನಾವು ದುಃಖ ತಾಳ್ಲಾರ್ದಕ್ ಮನೆ ಅಷ್ಟೆ ಅವ ದುಃಖ ಅಂದ್ರೆ ಏನಂತ ತಿಳ್ಕೊಳ್ಳಕ್ಕೆ ಮನೆ ಬಿಟ್ಟ ನಾವು ದುಃಖ ಅಂತ ತಾಳ್ಕೊಳ್ಳಾರ್ದಕ್ಕೆ ಮನೆ ಬಿಟ್ಟಿವಿ ನಮಗೆ ಕಷ್ಟಗಳು ಬಂದು ಅಂದ್ರೆ ನಾವೇನು ಮಾಡ್ತೀವಿ ದೇವ್ರ ಹತ್ರ ಹೋಗ್ತೀವಿ ಯಾವ ಯಾವ ಚಲೋ ಅದಾವ ನೋಡ್ತೀವಿ ರಾಮನ ಗುಡಿಗೆ ಹೋಗ್ತೀವಿ ರಾಮ್ ಅಂತನ ಏನು ನಿಂಬದ ಛಲೋ ಇತ್ತು ನಂಬುದೇನು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಿ ಬಂದರೂ ಮುಗಿಲಿಲ್ಲ ನಮ್ಮದು ಮತ್ತೆ ತ್ರಾಸ ಇತ್ತು ಏ ರಾಮೇವ್ರ ಚಲೋ ಇಲ್ಲ ಅಂತ ಹನುಮಂತ ದೇವ್ರ ಗುಡಿಗೆ ಹೋದೆವು ಮಾರುತಿ ಗುಡಿಗೆ ಹೋಗಿ ನಮಸ್ಕಾರ ಮಾಡ್ದೆ ಮಾರುತಿ ಕೇಳ್ದು ಯಾಕೆ ಬಂದಿಯಪ್ಪ ಭಾಳ ಕಷ್ಟ ಐತಪ್ಪ ದೇವರೇ ನಾನು ಏನೈತಿ ಏನಿಲ್ಲ ಒಟ್ಟು ಕನ್ನೆ ಹತ್ತು ಅಲ್ದು ಅವ ಅಂದ ಮಾರುತಿ ಮೊದಲು ಕೆಳಗಿಡಿ ನನ್ನ ಗುಡಿ ಬಿಟ್ಟು ನೀ ಲಗ್ನ ಆದವ್ರು ಜಗಳ ಬಿಡ್ಸಕ್ಕೆ ಹೋಗಿ ನಾವು ಹಂಗೆ ಕುಂತೀವಿ ಇನ್ನು ನಮ್ಮದು ಏನು ಹರ ಇಲ್ಲ ಶಿವ ಇಲ್ಲ ನೀವು ಲಗ್ನ ಆದವ್ರು ನಮ್ಮ ಸಮೀಪ ಬರಬೇಡ್ರಿ ಅಂದವು ಯಾರು ಗಣಪತಿ ಹತ್ರ ಹೋದ ಅವ ಅಂದ ಏ ಕೋಡಿ ಸುಮ್ಮನೆ ಇರ್ಬೇಕು ನೋಡಿ ನಾವು ಹೆಂಗೆ ಐದು ದಿವ್ಸ ಇದ್ದು ಇದ್ದು ಒಂದು ದಿವ್ಸ ಹೋಗಿಬಿಡ್ತೀವಲ್ಲ ಹಂಗೆ ಹೋಗಿಬಿಡೋದು ಅಷ್ಟೇ ದೇವ್ರು ಏನು ಆಯುಷ್ಯ ಕೊಟ್ಟಾನ ಆನಂದವಾಗಿದ್ದು ಹೋಗ್ಬೇಕಪ್ಪ ಭಾಳ ತಲಿಕ್ಕೆಬಾರ್ದು ಅಂದವು ಅಂದ್ರೆ ಏನು ಜೀವನದಲ್ಲಿ ಕಷ್ಟಗಳು ಬರ್ತಾವ ತಾಳ್ಮೆ ಇರಬೇಕು ಮನುಷ್ಯನಿಗೆ ಯಾವನು ತಡ್ಕೊಂತನಲ್ಲ ತಾಳ್ಮೆ ಇದ್ದವನು ಗುರು ಶಾಂತ ಮಹಾಂತ ಯಾವನ ಮನಸ್ಸು ದೊಡ್ಡದೈತಲ್ಲ ಅವ ಗುರು ಯಾರ ಮನಸ್ಸು ದೊಡ್ಡದೈತಿ ಅವನೇ ಗುರು ಗುರು ಅಂದ್ರೆ ಏನಲ್ಲ ಯಾರ ಮನಸ್ಸು ಯಾವನು ಹಸಿದವನೇ ಗುರು ಆಗಬೇಕಾದ್ರೆ ಏನು ಮಾಡಬೇಕಲ್ಲ ಕಾವ್ಯ ಹಾಕಬೇಕಂತಲ್ಲ ಹಿಮಾಲಯಕ್ಕೆ ಹೋಗಬೇಕಂತಲ್ಲ ಯಾರು ಹಸದವನಿಗೊಂದು ತುತ್ತ ಅನ್ನ ನೀರಡಿಸಿದವನಿಗೊಂದು ಕಪ್ ನೀರ ಯಾರು ದುಃಖದಿಂದ ನಿನ್ನ ಹತ್ರ ಬರ್ತಾರ ಅವರು ಕಣ್ಣೀರು ಒರೆಸಿ ನಿನ್ನ ಜೊತೆಗೆ ಅನ್ನೋ ಎರಡು ಪ್ರೇಮದ ಮಾತು ನಿನ್ನನ್ನು ಗುರುವಾಗಿ ಮಾಡ್ತಾವಷ್ಟೆ ಅದು ಗುರುತ್ವ ಯಶ ಯಶ ಆತ್ಮ ಮಹಾನ್ ಸಹ ಮಹಾತ್ಮ ಅಷ್ಟೆ ಅಂದ್ರೆ ನನ್ನವರು ಅಂತ ಭಾವ ಬರಬೇಕಷ್ಟೆ ಅನ್ನವನ್ನು ಇಕ್ಕುವದು ನನ್ನಿಯನ್ನು ನುಡಿಯುವುದು ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಎಲ್ಲರನ್ನು ಯಾರು ನನ್ನವರು ಅಂತ ಅಪ್ಗೊಂತಾರ ಅವರು ಗುರು ಆಗ್ತಾರಷ್ಟೆ ಎಲ್ಲರನ್ನು ಅಪ್ಪಿಕೊಳ್ಳುವ ಗುಣ ಬೇಕು ಮನುಷ್ಯನಿಗೆ ವಸಂತವತ್ ಲೋಕಹಿತಶ್ಚರಂತಹ ಒಬ್ಬ ಗುರು ಅಂದ್ರೆ ಅವ ಲೋಕಹಿತವನ್ನು ಬಯಸುವವ ಸದಾ ಸಮಾಜವನ್ನು ಮೇಲೆತ್ತಲಿಕ್ಕೆ ಪ್ರಯತ್ನ ಮಾಡುವವ ಹಗಲಿರುಳೆನ್ನದೆ ಸಮಾಜಕ್ಕಾಗಿ ದುಡಿಯುವವ ಗುರು ಹಿಂದೆ ಬುದ್ಧನ ಕಾಲದಲ್ಲಿ ಒಬ್ಬ ಉಪಗುಪ್ತ ಅಂತ ಇದ್ದ ಒಬ್ಬ ಗುರು ಹೆಂಗಿರ್ತಾನೆ ಉಪಗುಪ್ತ ಅಂತಿದ್ದ ಅವ ಒಬ್ಬ ಮಹಾರಾಜ ಎಲ್ಲವನ್ನ ತ್ಯಾಗ ಮಾಡಿ ಸನ್ಯಾಸ ಸ್ವೀಕಾರ ಮಾಡಿ ಭಿಕ್ಷು ಆದ ಭಿಕ್ಷು ಆಗಿ ಮನೆ ಮನೆಗಳಿಗೆ ಭಿಕ್ಷ ಬಿಡಲಿಕ್ಕೆ ಹೋಗ್ತಿದ್ದವನು ಒಂದು ಪಾತ್ರೆಯನ್ನು ಹಿಡ್ಕೊಂಡು ಸುಂದರ ಯುವಕ ತರುಣ ಸನ್ಯಾಸಿ ಉಪಗುಪ್ತ ಒಂದು ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಮನಿ ಮನಿ ಅಡ್ಡಾಡ್ತಿದ್ದ ಒಂದು ಓಣಿಯಲ್ಲಿ ಒಬ್ಬ ನರ್ತಕಿ ಆ ನರ್ತಕಿಯ ಮುನೆಯ ಮುಂದೆ ಹೋಗಿ ಭಿಕ್ಷಾ ಬೇಡದ ಆ ಸನ್ಯಾಸಿಯ ಸ್ಫುರದ್ರೂಪವನ್ನು ನೋಡಿ ಆ ನರ್ತಕಿ ಅಂತಾಳ ನನ್ನ ಮನೆ ಮುಂದೆ ಎಂಥಿಂತ ಶ್ರೀಮಂತರು ಬಂದು ನಿಂದಿರ್ತಾರ ನಾ ಯಾರಿಗೆ ಕರೆದಿಲ್ಲ ನಿನ್ನ ರೂಪವನ್ನು ನೋಡಿ ನಾ ಮೆಚ್ಚೀನಿ ನೀ ನನ್ನ ಮನೆಯಾಗ ಬಾ ಒಳಗೆ ನೀ ನನ್ನ ಮನೆಯಾಗ ಬಂದ್ರೆ ಈ ಭಿಕ್ಷ ಬೇಡೋದು ಹತ್ತೋದಿಲ್ಲ ನಿನಗೆ ಅನ್ಯಾಕ ನಾನೂ ನಿನ್ನವಳು ಈ ಸಂಪತ್ತು ನಿನ್ನದಾಗ್ತದೆ ನರ್ತಕಿ ಅಂತಳೆ ಮನ್ಯಾಗ ಬಾ ನೀನು ಸನ್ಯಾಸಿಗೆ ಭಿಕ್ಷುವಿಗೆ ಹೇಳ್ತಾಳೆ ಹೊರಗೆ ನಿಂತು ಭಿಕ್ಷ ಕೇಳಬೇಡ ನನ್ನ ಮನೆಯಾಗ ಬಂದ್ರ ನನ್ನ ಮನೆಯಾಗ ನೀ ಬಂದ್ರ ನಾನು ನಿನ್ನವಳು ಈ ಸಂಪತ್ತು ನಿನ್ನದು ಅವಾಗ ಉಪಗುಪ್ತ ಸನ್ಯಾಸಿ ಹೇಳ್ತಾನೆ ನಾನು ಈಗ ಬಂದಿರುವುದು ಕೇವಲ ಅನ್ನದ ಭಿಕ್ಷೆಗಾಗಿ ನಾನು ಈಗ ಬಂದಿರುವುದು ಕೇವಲ ಅನ್ನದ ಭಿಕ್ಷೆಗಾಗಿ ಸಮಯ ಬಂದಾಗ ಬರುವೆ ಒಂದು ಸ್ವಲ್ಪ ಹೋದ ಮೇಲೆ ಆಕೆಗೊಂದು ರೋಗ ಬಂತು ನರ್ತಕಿಗೆ ರೋಗ ಬಂದ ಮೇಲೆ ಊರನ ಜನ ಎಲ್ಲ ಆಕೆಗೆ ಊರು ಬಿಟ್ಟು ಓಡಿಸಿದ್ರು ಸಂಪತ್ತು ಕಸಗೊಂಡ್ರು ಬಡ್ಗಿ ತೊಗೊಂಡು ಹೊಡೆದ್ರು ಕಲ್ಲು ತೊಗೊಂಡು ಒಗೆದ್ರು ಎಲ್ಲೋ ಊರಿನ ಒಂದು ಸಣ್ಣ ದಾರಿಯಲ್ಲಿ ನರಳುತ್ತಾ ನರಳತ ನರಳತಾ ನರ್ತಕ್ಕೆ ಬಿದ್ದಿದ್ಲು ಆ ದಾರಿಯನ್ನು ಹಿಡ್ಕೊಂಡು ಉಪಗುಪ್ತ ಸನ್ಯಾಸಿ ಹೋಗ್ತಿದ್ದ ಹೋಗುವಾಗ ಆ ನರಳುವ ಧ್ವನಿ ಅವನ ಕಿವಿಗೆ ಬಿದ್ದು ನರಳುವ ಧ್ವನಿ ಅವನ ಕಿವಿಗೆ ಬಿದ್ದಾಗ ಅಲ್ಲಿ ಹೋಗಿ ಒಂದಿಸ್ ಗುಟಕ್ಕೆ ನೀರು ಹಾಕಿ ಒಂದು ತುತ್ತು ಅನ್ನ ಆಕೆಯ ಬಾಯಿಯೊಳಗಿಟ್ಟು ತಲೆ ಮೇಲೆ ಆಡಿಸ್ತಾನೆ ನೇವರಿಸ್ತಾನೆ ಅವಾಗ ಆಕಿ ಬಿದ್ದಿ ಯಾರೋ ಹೊಡೆದು ಜನ ಹೊಡೆದಿದ್ರು ಮೈ ತುಂಬ ರಕ್ತ ಹರಿತಿತ್ತು ಬಟ್ಟೆ ಹರಿದಿದ್ದು ನೆರಳುತ್ತಾ ಬಿದ್ದಂಥ ನರ್ತಕಿ ಹೀಂಗ್ ದಿಟ್ಟಿಸಿ ನೋಡ್ತಾಳ ಅವನು ನೋಡಿ ಕೇಳ್ತಾಳ ಇಲ್ಲ ಬಹಳ ವರ್ಷಗಳ ಹಿಂದೆ ನನ್ನ ಮನೆಯ ಮುಂದೆ ಭಿಕ್ಷಕ್ಕಾಗಿ ಬಂದಂಥ ಉಪಗುಪ್ತ ಅಲ್ಲೇನು ನೀನು ಅವಾಗ ಆಕೆ ಹೇಳ್ತಾಳೆ ಹೌದು ನಾನು ಉಪಗುಪ್ತ ಸನ್ಯಾಸಿ ನಿನ್ನ ಮನೆಯ ಮುಂದೆ ಭಿಕ್ಷೆಗೆ ಬಂದಿದ್ದೆ ಅಂತ ನರ್ತಕಿ ಹೇಳ್ತಾಳೆ ಅಲ್ಲ ನನ್ನ ಹತ್ರ ಸೌಂದರ್ಯ ಇತ್ತು ಸಂಪತ್ತಿತ್ತು ಎಲ್ಲ ಇತ್ತು ಅವಾಗ ನೀ ಬಾ ಅಂದ್ರೆ ಬರಲಿಲ್ಲ ಸಂಪತ್ತಿತ್ತು ಸೌಂದರ್ಯ ಇತ್ತು ಅವಾಗ ಎಲ್ಲಾನು ಇತ್ತು ಇದ್ದಾಗ ಕರೆದೆ ಬಾ ಅಂದ್ರೆ ಬರಲಿಲ್ಲ ಈಗ ಯಾಕೆ ಬರಕ್ಕೆ ಹೋಗಿ ಅಂತ ಉಪಗುಪ್ತನಿಗೆ ಅಂತ ಅವಾಗ ಸನ್ಯಾಸಿ ಅಂತಾನ ನಿನ್ನ ಹತ್ರ ಎಲ್ಲ ಇದ್ದಾಗ ಬಂದವ ಗುರು ಆಗೋದಿಲ್ಲ ನೀ ಬಿದ್ದಾಗ ಬಂದು ಎತ್ತವನು ನಿಜವಾದ ಗುರು ಆಗ್ತಾನೆ ಇದು ಸನ್ಯಾಸ ಧರ್ಮ ನಿನ್ನ ಹತ್ರ ಇದ್ದಾಗ ಬಂದವ ಗುರು ಆಗೋದಿಲ್ಲ ನೀನು ಬಿದ್ದಾಗ ಬಂದು ನಿನ್ನ ಕೈ ಹಿಡಿದು ಎತ್ತವನು ನಿಜವಾದ ಗುರು ಆಗ್ತಾನೆ ಒಬ್ಬ ಗುರು ಅಂದ್ರೆ ಅವ ವಸಂತ ಇದ್ದಂಗ ವಸಂತ ವತ್ ಲೋಕ ಹಿತಶ್ಚರಂತ ತೀರ್ಣಾಹ ಸ್ವಯಂ ಭೀಮ ಭವಾರ್ಣವಾನ್ ಜನಾನ್ ಅಹೇತುನ ಅನ್ಯೇ ನಾಪಿತಾರೆಯಂತಹ ಒಬ್ಬ ಗುರು ಅಂದ್ರೆ ಈಗ ನೀವು ನಿಮಗೊಬ್ಬ ಹೆಣ್ಮಗಳು ಹೆಂಡತಿ ಆಗ್ತಾಳೆ ಯಾಕೆ ಆಗ್ತಾಳೆ ಅಂದ್ರೆ ಅಕ್ಕಿ ನೀವು ತಾಳಿ ಕಟ್ಟಿರಿ ತಾಳಿ ಕಟ್ಟಿದ್ದಕ್ಕೆ ಅಕ್ಕಿ ಹೆಂಡತಿ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ಅವರು ನಿಮ್ಮ ಮಗು ಮಕ್ಕಳು ಅಂದ್ರೆ ಒಂದು ನಿಮಿತ್ತ ಐತಿ ಒಂದು ಕಾರಣ ಐತಿ ಅಂದರೆ ಇವರೆಲ್ಲ ನಿಮಿತ್ತ ಬಂಧುಗಳು ಒಂದು ಕಾರಣಕ್ಕಾಗಿ ಬಂಧುಗಳು ಆದರೆ ಒಬ್ಬ ಸನ್ಯಾಸಿಯನಿದಾನೆ ಗುರು ಅವ ಯಾವ ಕಾರಣವೂ ಇಲ್ಲದೆ ನಿಮಗೆ ಅನಮಿತ್ತ ಬಂಧು ಅವನು ನಿಮಿತ್ತವಿಲ್ಲದೆ ನಿಮಗೆ ಬಂಧನ ಬಂದು ಕೊಟ್ಟಿದ್ದಾನ ನಿಮಗೆ ಸಂಬಂಧವನ್ನು ಇಟ್ಟುಕೊಂಡಿದ್ದಾನಲ್ಲ ಅನಮಿತ್ತ ಬಂಧು ಒಬ್ಬ ಗುರು ತಾನು ಬೆಳೆದಾನ ತನ್ನ ಜೊತೆಗೆ ತನ್ನ ಸಮಾಜವನ್ನು ಮೇಲೆತ್ತುವಂಥ ಕೆಲಸ ಮಾಡ ಒಂದು ಸಮಾಜವನ್ನು ಮೇಲೆತ್ತಬೇಕಾದ್ರೆ ಎಷ್ಟು ಕಷ್ಟ ನೋಡಿ ಒಬ್ಬ ಗುರುವಿನ ಹೋರಾಟ ಒಬ್ಬ ಯೋಗಿ ಅಂದ್ರೆ ಅವ ತಾನು ಬೆಳೆಯುವುದಷ್ಟೇ ಅಲ್ಲ ತನ್ನ ಸಮಾಜವನ್ನು ಬೆಳೆಸಬೇಕು ಉಪಯೋಗಿ ಆಗಬೇಕು ಒಬ್ಬ ಯೋಗಿ ಯೋಗಿ ಅಂತ ಯಾರಿಗೆ ಕರೆಯುವುದು ಅಂದ್ರೆ ಎಲ್ಲೋ ಹಿಮಾಲಯದ ಬೆಟ್ಟದಲ್ಲಿ ಕುಳಿತು ತಪಸ್ಸು ಮಾಡುವನು ಯೋಗಿ ಆಗುವುದಿಲ್ಲ ಯಾರು ಲೋಕಕ್ಕೆ ಉಪಯೋಗಿಯೋ ಅವನೇ ನಿಜವಾದ ಯೋಗಿ ಲೋಕೋಪಯೋಗಿ ಅವನು ಒಬ್ಬ ಗುರು ಲೋಕಕ್ಕೆ ಉಪಯೋಗಿ ಆಗಬೇಕು ಒಂದು ಸಮಾಜದ ಮನಸ್ಥಿತಿ ಏನಿದೆ ಅವರನ್ನು ಕೇವಲ ಭೌತಿಕವಾಗಿ ಅಲ್ಲ ಮಾನಸಿಕವಾಗಿ ವೈಚಾರಿಕವಾಗಿ ವಿಚಾರದಿಂದ ಎಲ್ಲರನ್ನು ಮೇಲೆತ್ತುವುದು ನಮ್ಮಲ್ಲಿ ಆ ಭಾವನೆಗಳನ್ನು ತುಂಬುವುದು ಒಬ್ಬ ಗುರು ನನ್ನಲ್ಲಿ ಅದ್ಭುತವಾದ ಭಾವನೆಗಳನ್ನು ತುಂಬುವುದು ನಾನು ಸಣ್ಣವರಲ್ಲ ನಾವು ಅಲ್ಲ ನಾನು ಕೀಳಲ್ಲ ನೀನು ದೊಡ್ಡವ ನೀನು ಅತ್ಯಂತ ಉತ್ಸಾಹಿ ನಿನ್ನಲ್ಲಿ ಸಾಮರ್ಥ್ಯ ಇದೆ ಅಂತ ಯಾವ ಗುರು ತನ್ನ ಶಿಷ್ಯರಲ್ಲಿ ವಿಚಾರಗಳ ಕ್ರಾಂತಿಯನ್ನು ತುಂಬುತ್ತಾನೆ ಅವ ನಿಜವಾದ ಗುರು ಆಗ್ತಾನೆ ತನ್ನ ಶಿಷ್ಯರಿಗೆ ಈ ಜಗತ್ತಿನಲ್ಲಿ ಯಾರೂ ಕೀಳಲ್ಲ ಯಾರೂ ಶ್ರೇಷ್ಠಲ್ಲ ಈ ಈ ಜಗತ್ತೇನಿದೆ ದೇವನ ಸೃಷ್ಟಿಯ ನಿರ್ಮಾಣ ಏನಿದೆ ಇಲ್ಲಿ ಯಾರೂ ಸಣ್ಣವರಿಲ್ಲ ಯಾರೂ ದೊಡ್ಡವರಿಲ್ಲ ದೇವನ ಮಕ್ಕಳಷ್ಟೇ ಇಟ್ ಈಸ್ ಎ ಡಿವೈನ್ ಪಾರ್ಕ್ ಇಲ್ಲಿ ಯಾರೂ ಸಣ್ಣವರಿಲ್ಲ ಯಾರು ದೊಡ್ಡವರಿಲ್ಲ ಎಲ್ಲರೂ ದೇವನ ಮಕ್ಕಳಷ್ಟೇ ಅಲ್ಲಮ್ಮ ಅಂತಾನೆ ಭೂಮಿ ಆಕಾಶ ಒಂದು ಜೀವನದು ದರ ಇಲ್ಲಿ ಘನವೇನು ಘನವೆನ್ನದ ವಂಗೆ ಕಿರಿದೇನು ಕಿರಿದೆ ಯಾವುದು ಸಣ್ಣದು ಯಾವುದು ದೊಡ್ಡದಂತೀಯಪ್ಪ ಈ ಜಗತ್ತಿನಲ್ಲಿ ಸೂರ್ಯ ಬಹಳ ದೊಡ್ಡವ ದೀಪ ಸಣ್ಣದು ಅಂತ ಅನ್ಲಿಕ್ಕಾಗ್ತದೆ ಏನು ಸೂರ್ಯ ಬಹಳ ದೊಡ್ಡವ ದೀಪ ಸಣ್ಣದು ಅಂತ ಅನ್ಲಿಕ್ಕಾಗೋದಿಲ್ಲ ಸೂರ್ಯ ಮಳೆಯ ಸೂರ್ಯ ಜಗತ್ತನ್ನು ಬೆಳಗಬಹುದು ಆದರೆ ಮನೆಯ ಕತ್ತಲೆ ಕಳಗಬೇಕಾದರೆ ಸೂರ್ಯ ಮುಳುಗದ ಮೇಲೆ ದೀಪವೇ ಬೇಕಾಗ್ತದೆ ದೀಪ ಸಣ್ಣದನ್ನಲಿಕ್ಕಾಗೋದಿಲ್ಲ ಏನು ಹೂವು ಭಾಳ ಚಲೋ ಬೇರೆ ಕನಿಷ್ಠ ಅನ್ಲಿಕ್ಕಾಗೋದಿಲ್ಲ ಯಾಕಂದ್ರೆ ನೀರು ಕಳಿಸದೇ ಇದ್ದರೆ ಹೂವು ಒಣಗಬೇಕಾಗ್ತದೆ ಹೂವು ಮುಖ್ಯ ಬೇರೂ ಮುಖ್ಯ ಜಗತ್ತಿಗೆ ನಾವು ಒಂದು ದೊಡ್ಡ ಸಂಗಮರಿ ಕಲ್ಲು ರಾಜಸ್ಥಾನದ ಮಾರ್ಬಲ್ ತಂದು ನಾವು ಒಂದು ದೊಡ್ಡ ದೇವಸ್ಥಾನ ಕಟ್ಟಿವ್ರಿ ಭಾರಿ ಅಂತಂದ್ರೆ ನೀ ತಂದಿರಬಹುದು ರಾಜಸ್ಥಾನದ ಮಾರ್ಬಲ್ ಕಲ್ಲ ಆದ್ರೆ ರಾಜಸ್ಥಾನದ ಮಾರ್ಬಲ್ ಕಲ್ಲು ಚಲೋ ಇರ್ಬೇಕಂದ್ರೆ ನಿಮ್ಮ ಊರಾಗಿನ ಒಂದು ಸಣ್ಣ ಚಿಪ್ಪು ಇಡಬೇಕು ಇಡದೇ ಇದ್ರೆ ಅದು ಕುಂಟೈತದೋ ಅಷ್ಟೆ ಎಲ್ಲವೂ ಬೇಕಾಗ್ತದೆ ಇಲ್ಲಿ ಯಾರೂ ಸಣ್ಣವರಲ್ಲ ಒಬ್ಬ ಗುರು ತನ್ನ ಸಮಾಜವನ್ನು ನಾವು ಸಣ್ಣವರಲ್ಲ ಅಂತ ತುಂಬುವುದವರಲ್ಲಿ ಒಂದು ಭಾವನೆ ನಾವು ದೊಡ್ಡವರು ಈ ಜಗತ್ತಿನಲ್ಲಿ ನಾವು ದೇವನ ಮಕ್ಕಳು ಅನ್ನುವ ಆತ್ಮವಿಶ್ವಾಸ ಅವರಲ್ಲಿ ತುಂಬಬೇಕು ಯಾರೂ ಸಣ್ಣವರಲ್ಲ ಇಲ್ಲಿ ನಮ್ಮಲ್ಲಿ ಕೀಳರಿಮೆ ಇರಬಾರ್ದು ವಿ ಶುಡ್ ನೆವರ್ ಹ್ಯಾವ್ ಇನ್ಫೀರಿಯರ್ ಕಾಂಪ್ಲೆಕ್ಸ್ ನಮ್ಮೊಳಗಿರಬಾರ್ದದು ಒಂದು ಸಣ್ಣ ಒಂದು ಸುಮ್ಮನೆ ಕತಿ ಹೇಳ್ತೀನಿ ಕೇಳಿ ಒಂದು ಹುಡುಗಿ ವಯಸ್ಸಿಗೆ ಬಂದಿತ್ತು ಅಪ್ಪ ಮದುವೆ ಅದಕ್ಕೆ ಮದುವೆ ಮಾಡಿಕೊಳ್ಳುವಾಗ ಅವರಪ್ಪು ಹೇಳ್ದಂತ ಹುಡುಗಿಗೆ ನೋಡವಾ ಮತ್ತು ನಿನಗೆ ವರ ನೋಡಕತ್ತೀವಿ ಅಲ್ಲಿ ನಮಗೆ ಗೊತ್ತಿಲ್ಲಾರದು ಮಂದಿಗೆ ಏನು ಹುಡುಕೋದು ನಮ್ಮ ಓಣ್ಯಾಗ ಮತ್ತು ನಮಗೆ ಗೊತ್ತಿದ್ದ ಹುಡುಗ ಕಲ್ಲು ಹೊಡಿತಾನ ಇದಾಗ ಕಲ್ಲು ಹೊಡಗು ಒಡಿ ಹುಡುಗನ ಮದುವೆ ಆಗುವಂತ ಅಂತ ಅವಾಗ ಹುಡುಗಂತು ನಾ ಕಲ್ಲೊಡ್ಯ ಹುಡುಗ ಮಾತ್ರ ಮದುವೆ ಆಗೋದಲ್ಲ ಅನ್ಲಕ್ಕ ನಾ ಮದುವೆ ಆಗೋದಾದ್ರೆ ಅವ ಭಾರಿ ಶಕ್ತಿವಂತ ಇರ್ಬೇಕು ಅಂತವ್ನ ಮದುವೆ ಆಗ್ತೇನೆ ಅವರಪ್ಪ ಅಂದ ಮತ್ತು ನಮಗೆ ಕಲ್ಲು ಒಡೆ ಹುಡುಗ ಇಲ್ಲೇ ಓಣ್ಯಾಗ ಮಗ್ಗಲು ಗೊತ್ತೈತಿ ಅದಕ್ಕೆ ಮದುವೆ ಆಗಿ ಬಿಟ್ಟಿದ್ರೆ ಮುಗಿತಿತ್ತು ಅಂಥ ಶಕ್ತಿವಂತ ಎಲ್ಲಿ ಕರ್ಕೊಂಬರಲ್ಲ ನಾನು ನೀನ ಹುಡುಕು ಅಂದವ ಅವಾಗ ಅಕ್ಕಿ ಹೇಳದ್ದು ಬ್ಯಾಡ ನಾನ ಹುಡುಕ್ತೇನೆ ಅಂತ ಚಂದ್ರನನ್ನ ಕೇಳಿದ್ಲಕ್ಕಿ ಚಂದಮಮ್ಮ ಚಂದಮ್ಮಮ್ಮ ನೀ ಭಾಳ ಚಂದ ಕಾಣ್ತೀನಿ ನಿನಗೆ ಮದುವೆ ಆಗ್ತೀನಿ ಅವ ಚಂದ್ರಂದ ನೋಡವ ನಮಗೇನು ನೋಡೋಕಷ್ಟ ಚಂದ ನಾವು ಅದು ಸ್ವಂತ ಬೆಳಕಿಲ್ಲ ಸೂರ್ಯನ ಬೆಳಕು ಬಿದ್ದ ಮೇಲೆ ನಮಗೆ ಬೆಳಕು ಬರ್ತೈತೆ ಅಷ್ಟೇ ನಮ್ಮ ಬೇಡ ನಿಮ್ಮ ಮದುವೆ ಆಗದಿದ್ದರೆ ಸೂರ್ಯಗೆ ಮದುವೆ ಆಗ್ತದೆ ಅವ ಸೂರ್ಯನಿಗೆ ಕೇಳದ್ಲಕ್ಕಿ ಅವ ಸೂರ್ಯ ಅಂದ ಹದಿನೈದು ಲಕ್ಷ ಕಿಲೋಮೀಟ್ರ್ ದೂರ ಇದ್ದಿದ್ದಕ್ಕೆ ಐವತ್ತು ಬಿಟ್ಟು ಐವತ್ತಾರದ್ರೆ ಅಲ್ಲೇ ಇವು ಆ ತಾಪಕ್ಕೆ ನೀ ನನ್ನ ಮದುವೆ ಆಗ್ತೀವ ಬೇಡ ಮತ್ತು ಅಷ್ಟೇ ಅಲ್ಲ ನಾವು ಎಷ್ಟೇ ಪ್ರಖರತೆ ಬೆಳಕಿದ್ರೂ ಒಂದು ಮೋಡ ಅಡ್ಡ ಬಂತು ಅಂದ್ರೆ ನಾವು ಕಾಣೋದೇ ಇಲ್ಲ ನಮಗಿಂತ ಶಕ್ತಿಶಾಲಿ ಅಂದರೆ ವರುಣದೇವ ಮೇಘ ಐತೆಲ್ಲ ಅವನ ಅವನು ಮದುವೆ ಆಗ ನೀನು ಆ ಹುಡಿಗೆ ಆ ಮೇಘದೂತನ ಹತ್ರ ಹೋಯ್ತು ಮೇಘದೇವನಿಗೆ ಕೇಳಿ ಅಲ್ಲ ನಿನಗೆ ಮದುವೆ ಆಗ್ಬೇಕಂತ ಮಾಡೀನಿ ಅವಾಗ ಮೇಘದೂತ ಹೇಳಿದ ಮೇಘದೇವ ನಮ್ಮದೇನು ಬೇಡವ ಒಂದು ನಮ್ಮದೇನು ಶಕ್ತಿವಂತರ ನಾವು ಅಲ್ಲ ಒಂದು ದೊಡ್ಡ ಕಲ್ಲಿನ ಗುಡ್ಡ ಹಿಂಗೆ ನಿಂತು ಅಂದ್ರೆ ಮೋಡಗಳನ್ನ ನಾವು ಎಷ್ಟೇ ಫೋರ್ಸಾಗಿ ಹೋಗಲಿ ಆ ಕಲ್ಲಿನ ಗುಡ್ಡ ನಮಗೆ ಹಿಡ್ಕೊಂತು ಅಂತಂದ್ರೆ ಮುಗೀತು ನಾವು ಮುಂದಕ್ಕೆ ಹೋಗಕ್ಕೆ ಬರೋದಿಲ್ಲ ನೀ ಮದುವೆ ಆಗೋದಿದ್ದರೆ ಆ ಕಲ್ಲಿನ ಗುಡ್ಡಕ್ಕಾಗಂತ ಆ ಹುಡುಗಿ ಆ ಕಲ್ಲಿನ ಗುಡ್ಡಕ್ಕೆ ಕೇಳ್ದು ಅಲ್ಲ ನೀ ನನಗೆ ಮದುವೆ ಆಗಿ ನೀ ಭಾಳ ಶಕ್ತಿಶಾಲಿ ಅಂತಾರ ಅವಾಗ ಅದು ಕಲ್ಲಿನ ಗುಡ್ಡ ಹೇಳ್ತಂತ ನಾವೇನು ಶಕ್ತಿಶಾಲಿ ಅಲ್ಲ ಆ ಒಡೆ ಹುಡುಗ ಬಂದಂದ್ರೆ ನಮ್ಗೆ ಒಂದು ಚಾನ ಹಚ್ಚಿ ಹೊಡೆದ್ರೆ ಪೂರಾ ಪುಡಿ ಪುಡಿಯಾಗಿ ಹೋಗಿಬಿಡ್ತೀವಿ ನಾವು ನೀ ಸುಮ್ಮ ಮದುವೆ ಆಗೋದಿದ್ದರೆ ನಿಮ್ಮ ಓಣ್ಯನ ಕಲ್ಲೋಡೆ ಹುಡುಗಾಗ ಅಷ್ಟೇ ನೀ ಏನು ಆಕಾಶದ ಕಡೆ ನೋಡಬೇಡ ಅಂತ ಅಂದರೆ ಯಾರೂ ಸಣ್ಣವರಿಲ್ಲ ಎಲ್ಲರೂ ದೊಡ್ಡವರು ಈ ಜಗತ್ತಿನಲ್ಲಿ ಅಷ್ಟೆ ಅದಕ್ಕೆ ಒಬ್ಬ ಗುರು ಒಬ್ಬ ಗುರು ಒಬ್ಬ ಶಿಷ್ಯನಲ್ಲಿ ಅರುವನ್ನು ವಿಚಾರವನ್ನು ಜಾಗೃತಿಯನ್ನು ಮೂಡಿಸುವವನು ನಿಜವಾದ ಗುರು ಆಗ್ತಾನೆ ಆ ದಿಶೆಯಲ್ಲಿ ನಿಮ್ಮ ಗುರುಗಳು ಇಡೀ ಸಮಾಜದ ಮಕ್ಕಳಿಗೆ ಅವರಲ್ಲಿ ಶಿಕ್ಷಣವನ್ನು ತುಂಬುವುದು ಶಾಂತಿಯನ್ನು ತುಂಬುವುದು ಏಳಿಗೆಯನ್ನು ತುಂಬುವುದು ಅಭಿವೃದ್ಧಿಯನ್ನು ತುಂಬುವುದು ಇದೆಲ್ಲ ಗುರುಗಳು ಮಾಡ್ತಾಯಿದ್ದಾರೆ ಅಂಬೇಡ್ಕರ್ ಅವರು ಒಂದು ಸುಂದರ ಮಾತು ಹೇಳ್ತಾರೆ ಪ್ರತಿ ಸಮಾಜಕ್ಕೂ ಶಿಕ್ಷಣ ಎಷ್ಟು ಮುಖ್ಯ ನಿನ್ನಲ್ಲಿ ಎರಡು ರೂಪಾಯಿ ಇತ್ತು ಅಂದ್ರೆ ಒಂದು ರೂಪಾಯಿ ನಿನ್ನ ಆಹಾರಕ್ಕಾಗಿ ಖರ್ಚು ಮಾಡಿ ಒಂದು ರೂಪಾಯಿದು ಪುಸ್ತಕ ತಗೋ ನೀನು ನಿನ್ನ ಹತ್ರ ಎರಡು ರೂಪಾಯಿ ಇತ್ತು ಅಂದ್ರೆ ಒಂದು ರೂಪಾಯಿ ಊಟ ಮಾಡು ಆಹಾರ ಖರ್ ಆಹಾರಕ್ಕಾಗಿ ಖರ್ಚು ಮಾಡು ಒಂದು ರೂಪಾಯಿದ್ದು ಪುಸ್ತಕ ತಗೋ ಯಾಕಂದ್ರೆ ಒಂದು ರೂಪಾಯಿ ಕೊಟ್ಟ ಖರೀದಿಯ ಆಹಾರ ನಿನ್ನನ್ನು ಬದುಕಿಸ್ತೈತಿ ಇನ್ನೊಂದು ರೂಪಾಯಿ ಕೊಟ್ಟು ತಗೊಂಡ ಪುಸ್ತಕ ನಿನ್ನನ್ನು ಹೆಂಗೆ ಬದುಕಬೇಕು ಸಮಾಜದೊಳಗೆ ಅನ್ನುವುದನ್ನು ಕಲಿಸ್ತೈತಿ ಪುಸ್ತಕ ಶಿಕ್ಷಣ ಅಷ್ಟು ಮುಖ್ಯ ಅದಕ್ಕಾಗಿ ಇಲ್ಲಿ ಗುರುಗಳು ಒಂದು ಶಿಕ್ಷಣ ಸಮಾಜ ಎಲ್ಲವನ್ನು ಮಾಡಿದ್ದಾರೆ ಅದಕ್ಕಾಗಿ ನಮ್ಮಲ್ಲಿ ಯಾವಾಗಲೂ ಕೀಳರಿಮೆ ಬೇಡ ರವೀಂದ್ರನಾಥ್ ಟ್ಯಾಗೋರ್ ಅಂತನ್ ದೇವರೆಲ್ಲದಾನ ಹೀ ಈಸ್ ದೇರ್ ಯು ಶುಡ್ ನೆವರ್ ಸೀ ಕಿಮ್ ಇನ್ ದ ಡಾರ್ಕ್ ಕಾರ್ನರ್ ಆಫ್ ಎ ಟೆಂಪಲ್ ದೇವರನ್ನ ಕಾರ್ ಗತ್ತಲೆಯ ಗರ್ಭ ಗುಡಿಯಲ್ಲಿ ದೇವರನ್ನು ಹುಡುಕಬೇಡ ಮನುಷ್ಯನೇ ಓಪನ್ ದೈ ಐಸ್ ನಿನ್ನನ್ನು ಕಣ್ಣು ತೆಗೆದು ನೋಡುವ ಒಂದು ಕ್ಷಣ ದೇವರು ಕೇವಲ ಗರ್ಭಗುಡಿಗಳಲ್ಲಿಲ್ಲ ಹೀ ಈಸ್ ದೇರ್ ವೇರ್ ದ ಟಿಲ್ಲರ್ ಈಸ್ ಟಿಲ್ಲಿಂಗ್ ದಿ ಹಾರ್ಡ್ ಗ್ರೌಂಡ್ಸ್ ವೇರ್ ದಿ ಪಾತ್ ಮೇಕರ್ ಈಸ್ ಬ್ರೆಕ್ಕಿಂಗ್ ದಿ ಹಾರ್ಡ್ ಸ್ಟೋನ್ಸ್ ಹೀ ಈಸ್ ವಿತ್ ದೆಮ್ ಇನ್ ಸನ್ ಆ್ಯಂಡ್ ಇನ್ ಶಾವರ್ ದೇವರು ಕೇವಲ ಗರ್ಭಗುಡಿಗಳಲ್ಲಿಲ್ಲ ದೇವನು ಎಲ್ಲಿದ್ದಾನಂತಂದ್ರೆ ಬಿಸಿಲು ಮಳೆಗೆ ಲೆಕ್ಕಿಸಿದ ದುಡಿಯುವ ರೈತನ ನೇಗಲಿನೊಳಗೆ ಕಷ್ಟಪಟ್ಟು ಕಲ್ಲು ಒಡೆದು ಮನೆಗಳನ್ನು ಮಂದಿರಗಳನ್ನು ನಿರ್ಮಿಸುವ ಕಲ್ಲು ಕುಟಿಗನ ಉಳಿಯೊಳಗ ದೇವರಿದ್ದಾನೆ ಅದು ದೇವನ ನಿವಾಸ ಅದು ಇಸ್ ದೇರ್ ದಮ್ ಇನ್ ಸನ್ ಐಂಡ್ ಇನ್ ಶಾವರ್ ದೇವನು ಎಲ್ಲದರಲ್ಲಿದ್ದಾನೆ ಅಂಥ ದಿವ್ಯತೆಯನ್ನು ನಿಮ್ಮೆಲ್ಲರ ಅಂತರಂಗದಲ್ಲಿ ತುಂಬಲಿಕ್ಕೆ ಪೂಜ್ಯ ಗುರುಗಳು ಇದೊಂದು ದೊಡ್ಡ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ ಇದೇ ದೇವ ಪೂಜೆ ಬಸವಾದಿ ಶರಣರು ಕಲಿಸಿದ ದೇವಪೂಜೆ ಅಂದರೆ ಸಮಾಜವನ್ನು ಮೇಲೆತ್ತುವ ಕಾರ್ಯವೇ ದೀನ ದಲಿತನಿಗೆ ಬಡವ ಬಲ್ಲಿದನಿಗೆ ಅವನಿಗೆ ಅನ್ನ ಅಕ್ಷರ ಅರಿವು ಆಶ್ರಯ ಆರೋಗ್ಯ ಆಧ್ಯಾತ್ಮ ದಾಸೋಹಗಳನ್ನು ಕೊಡುವುದರ ಮುಖಾಂತರ ಅವನನ್ನು ಮೇಲೆತ್ತುವುದೇ ನಿಜವಾದ ಪೂಜೆ ಪೂಜಾ ಅಂದರೆ ಬರೇ ರೂ ಗರ್ಭಗುಡಿಯಲ್ಲಿ ಕುಳಿತುಕೊಂಡು ಮಾಡುವುದು ಪೂಜೆಯಲ್ಲ ಬಿದ್ದಂಥವನಿಗೆ ಮೇಲೆತ್ತುವ ಕಾಯಕವೇ ನಿಜವಾದ ದೇವ ಪೂಜೆ ಬಸವಣ್ಣವ್ರಿಗೆ ಕೇಳಿದ್ರಂತ ಯಾರೋ ಅಲ್ರಿ ನೀವು ಇಲ್ಲಿ ಕೆಳಗಿದ್ದ ಜನರ ಸೇವಾ ಮಾಡಂತರಿ ಇದನ್ನು ಮಾಡಿದ್ರೆ ದೇವ್ರ ಪೂಜೆ ಅಂತೀರಲ್ಲ ದೇವರು ನಾವೇನು ತಿಳ್ಕೊಂಡೀವಿ ಅಂತ ತಿಳ್ಕೊಂಡಿವಿ ಇಲ್ಲಿ ಕೆಳಗಿರುವ ಜನಗಳ ಸೇವಾ ಮಾಡಿದ್ರೆ ಮ್ಯಾಲಿರುವ ದೇವರಿಗೆ ಹೆಂಗೆ ಪ್ರೀತಿ ಬರ್ತದೆ ಹೇಳ್ರಿ ನಮಗೆ ಜನ ಕೆಳಗದರ ಇವರು ಸೇವಾ ಮಾಡಿದ್ರೆ ಮ್ಯಾಲಿರುವ ದೇವರಿಗೆ ಹೆಂಗೆ ಪ್ರೀತಿ ಬರ್ತದೆ ಆವಾಗ ಬಸವಣ್ಣವ್ರು ನೋಡ್ರಿಪ್ಪ ಈಗ ಈಗೊಂದು ತೆಂಗಿನ ಗಿಡ ಐತಿ ಒಂದು ತೆಂಗಿನ ಗಿಡಕ್ಕ ತೆಂಗಿನ ಕಾಯಿಯೊಳಗೆ ನೀವು ಮ್ಯಾಲ ಹೋಗಿ ಯಾರೂ ಸಕ್ರೆ ನೀರು ಅದಕ್ಕೆ ತುಂಬಿಲ್ಲ ಯಾರೂ ಸಕ್ಕರೆ ನೀರು ತುಂಬಿಲ್ಲ ನೀರ್ ಹಾಕಿದ್ದು ಬೇರಿಗೆ ಹಾಕಿರಿ ಬೇರಿಗೆ ನೀರು ಹಾಕಿದ್ರು ಮುಟ್ಟಿದ್ದು ತೆಂಗಿನ ಕಾಯಿಗೆ ಹ್ಯಾಂಗ ಮುಟ್ಟೈತೋ ಹಾಂಗ ಈ ಜಗತ್ತಿನೊಳಗಿರುವ ಜನರನ್ನ ಬಡವರ ಬಲ್ಲಿದರ ಸೇವೆನಿ ಕೆಳಗಿದ್ದವನಿಗೆ ಮಾಡಿದೆ ಅಂದ್ರೆ ಅದು ಮ್ಯಾಲಿದ್ದ ದೇವರಿಗೆ ತಾನೇ ಮುಟ್ಟತೈತದು ಅಂತ ಮರದ ಬಾಯಿ ಬೇರೆಂದು ತಳಕೆ ನೀರೆರೆದರೆ ಮೇಲೆ ಫಲ್ಲ ಬಿಸಿತ್ತು ನೋಡ ಅದು ನಿಜವಾದ ಸೇವೆ ಅಂಥ ಒಂದು ಸಂಕಲ್ಪವನ್ನು ಹೊತ್ಕೊಂಡು ಇಷ್ಟೆಲ್ಲ ಹಿರಿಯರನ್ನು ಕಟ್ಕೊಂಡು ಸಮಾಜವನ್ನು ಕಟ್ಕೊಂಡು ಇಪ್ಪತ್ತೈದು ವರ್ಷಗಳ ನಿರಂತರವಾದ ತಮ್ಮ ಸೇವೆಯನ್ನು ಗುರುಗಳು ಮಾಡ್ತಾ ಇದ್ದಾರೆ ಅವರಿಗೆ ತಾವೆಲ್ಲ ಬೆನ್ನೆಲುಬಾಗಿ ನಿಲ್ಲಬೇಕು ಯಾಕಂದ್ರೆ ಒಬ್ಬ ಸನ್ಯಾಸಿಯಾಗಿ ಇಪ್ಪತ್ತೈದು ವರ್ಷಗಳ ದೀರ್ಘ ಪ್ರಯಾಣ ಮಾಡೋದು ಅಷ್ಟು ಸುಲಭದ ಮಾತಲ್ಲ ನನಗೆ ಪಟ್ಟಾಧಿಕಾರ ಆಗಿ ಒಂದು ವರ್ಷ ಆಗಿತ್ತು ಒಬ್ಬ ಬಂದು ನಮಸ್ಕಾರ ಮಾಡಿ ಗುರುಗಳು ಅಂದ ಅಂದ್ರೆ ಧನ್ಯವಾದಗಳು ತಮಗೆ ಅಂದ ಎದಕ್ಕಪ್ಪ ಧನ್ಯವಾದ ಹೇಳಾಕತ್ತಿ ಅಂದೆ ನಾನು ಇಲ್ಲ ನೀವು ನಮ್ಮ ಮಠಕ್ಕೆ ಆಗಿ ಒಂದು ವರ್ಷ ಆಯ್ತು ಒಂದು ವರ್ಷ ನಮ್ಮ ಮಠ ಚಲೋ ನಡೆಸ್ಕೊಂಡು ಹೋದ್ರಿ ಅದಕ್ಕೆ ನಿಮಗೆ ಧನ್ಯವಾದ ಹೇಳ್ತೀವಿ ಅಂದವ ಅದಕ್ಕೆ ನಾ ಅವನಿಗೆ ಹೇಳಿದೆ ನೀವು ನಮಗೆ ಹೇಳೋದು ಬೇಡಪ್ಪ ನಾವ ನಿಮಗೆ ಧನ್ಯವಾದ ಹೇಳ್ತೀವಿ ಅವ ಭಕ್ತ ಕೇಳ್ದಲ್ಲ ಅಲ್ಲ ಒಂದು ವರ್ಷ ಆಗಿದ್ದು ನಿಮಗೆ ನಿಮಗೆ ಹೇಳಬೇಕು ನೀವು ಉಲ್ಟ ನಮಗೆ ಯಾಕೆ ಹೇಳಕತ್ತೀರಿ ಅಲ್ಲ ಒಂದು ವರ್ಷ ಆಗಿದ್ದಕ್ಕೆ ನೀವು ನಮಗೆ ಹೇಳಿರಿ ಒಂದು ವರ್ಷ ಸುಮ್ಮನೆ ಮಠದಾಗ ಇರೋಕ್ಕೆ ಬಿಟ್ಟರೆ ಅಲ್ಲ ಅದಕ್ಕೆ ನಿಮಗೆ ಹೇಳಾಕತ್ತೀವಿ ನಾವು ಅಂತ ಬಿಡ್ಬೇಕಲ್ಲ ನೀವು ಸುಮ್ಮನೆ ನಮಗ ಒಬ್ಬ ಸನ್ಯಾಸಿ ಈಗ ನಿಮ್ಮ ಮನ್ಯಾಗ ಮಕ್ಕಳು ಇರ್ತಾರೆ ಮಕ್ಕಳು ನಿಮ್ಮ ತೊಡಿ ಮೇಲೆ ಹೇಸಿಗೆ ಮಾಡ್ಕೊತಾರೆ ಹಲಸು ಮಾಡ್ತಾರೆ ನನ್ನ ಮಗ ಹೇಸಿಗೆ ಮಾಡ್ಯ ನನ್ನ ತಿಳ್ಕೊಂಡು ತೊಡಿ ಕೊಯ್ಕೊಂಡ ತಂದೆ ತಾಯಿ ಯಾರೂ ಭೂಮಿ ಮೇಲೆ ಇಲ್ಲ ಆದರೂ ಒಂದು ಸಮಾಜ ನಡೆಸುವಾಗ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಹೆಂಗೆ ನಿಮ್ಮ ಮಕ್ಕಳನ್ನು ಕ್ಷಮಾ ಮಾಡಿ ನೀವು ಮ್ಯಾಲೆತ್ಕೊಂತೀರಲ್ಲ ಸ್ವಾಮಿಗಳು ಅಂದರೆ ಸಮಾಜದ ಮಕ್ಕಳು ನೀವು ಅವರನ್ನು ಎತ್ಕೊಳ್ಳೋ ಗುಣ ಬೆಳೆಸೋಬೇಕಾಗ್ತದೆ ಅವರನ್ನು ದೊಡ್ಡವರನ್ನಾಗಿ ಮಾಡಬೇಕಾಗ್ತದೆ ಒಬ್ಬ ಸನ್ಯಾಸಿಯ ಸೌಭಾಗ್ಯ ಎಂಥ ದೊಡ್ಡದು ಅಂದ್ರೆ ನಾವೆಲ್ಲರೂ ಮನೆಯಾಗಿದ್ದಿದ್ರೆ ನಾವೆಲ್ಲರೂ ಮನೆಯಾಗಿದ್ದಿದ್ರೆ ಬರೀ ಇಬ್ಬರ ತಂದೆ ತಾಯಿಗೆ ಮಗುವಾಗುವ ಯೋಗ ಬರ್ತಿತ್ತು ಇವತ್ತು ಸನ್ಯಾಸಿಯಾಗಿದ್ದಕ್ಕೆ ಸಮಾಜದ ಸಾವಿರ ತಂದೆ ತಾಯಿಗಳ ಮಕ್ಕಳಾಗುವ ಸೌಭಾಗ್ಯ ಇದು ಸನ್ಯಾಸಿಗಳಿಗೆ ಅಂಥ ಒಬ್ಬ ಗುರುಗಳು ಅವರ ಹೆಸರೇ ಸಿದ್ದರಾಮ ಇಮ್ಮಡಿ ಸಿದ್ದರಾಮ ಅವರು ಸಿದ್ಧ ರಾಮ ಸಿದ್ಧ ಅಂದ್ರ ರಡಿ ಅದರ ಅರ್ಥ ಎವರ್ ರಡಿ ರಾಮ ಅಂದ್ರ ಯಾರು ತನ್ನ ಅಂತರಂಗದಲ್ಲಿಯೇ ಆನಂದವಾಗಿರ್ತಾನ ತಾನೂ ಸಂತೋಷವಾಗಿರ್ತಾನ ತನ್ನ ಸುತ್ತ ಇದ್ದವರಿಗೂ ಸಹಿತ ಸಂತೋಷವನ್ನು ಹಂಚುತ್ತಾನಲ್ಲ ಅವ ರಾಮ ಸಿದ್ಧ ಅಂದ್ರ ಸದಾ ಸಮಾಜ ಸೇವೆಗೆ ಸಿದ್ಧನಾಗಿರುವವನು ತನ್ನ ಭಕ್ತರಿಗೆ ಸಂತೋಷವನ್ನು ಹಂಚುವವನು ಅವ ಬರೇ ಇಮ್ಮಡಿ ಸಿದ್ಧರಾಮ ಅಲ್ಲ ನಿಮ್ಮ ಭಕ್ತರು ಅಂದ್ರೆ ಅಂದರೆ ನೂರು ಮಡಿ ಸಿದ್ಧರಾಮ ಅವ ನೂರು ಮಡಿ ಸಿದ್ಧರಾಮ ಸಾವಿರ ಮಡಿ ಸಿದ್ಧಾರಾಮ ಅಂಥ ಸಮಾಜದ ಗುರುಗಳಾಗಿ ತಮ್ಮೆಲ್ಲರನ್ನ ಮೇಲೆತ್ತುವ ಕೆಲಸ ಗುರುಗಳ ನಡೆದಿದೆ ಇದು ಸದಾ ಸದಾ ಬೆಳಕಾಗಿ ನಿಮ್ಮೆಲ್ಲರ ಅಂತರಂಗದಲ್ಲಿ ಗುರುಗಳು ಇರಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಎಲ್ಲ ಪೂಜ್ಯರ ಪಾದ